ಕಡೆಯಿಂದ ಏನೇನು ಬೆನಿಫಿಟ್ ಸಿಗ್ತಾ ಇದೆ, ನಿಮ್ಗೆ ಏನೇನು ಉಪಯೋಗಿಸ್ಕೋಬೇಕು, ಬ್ಯಾಂಕು ಮತ್ತೆ ಗೌರ್ಮೆಂಟ್ ಸ್ಕೀಮ್ಸ್ ಇದೆ, ಎಲ್ಲರೂ ಈ ತರ ಯೂಸ್ ಮಾಡ್ಕೋಬೇಕು ಅಂತ ಮೇನ್ ಕಾನ್ಸೆಪ್ಟ್ ಅಲ್ಲೇನೆ ಗೌರ್ಮೆಂಟ್ ಈ ತರ ಮೀಟಿಂಗ್ಸ್ ಕಂಡಕ್ಟ್ ಮಾಡ್ತಾ ಇದ್ರು. ಕೆಲವರು ಗೊತ್ತಾಗ್ತಾ ಇದೆ, ಕೆಲವರು ಗೊತ್ತಾಗ್ತಾ ಇಲ್ಲ. ಯಾರ್ಯಾರಿಗೆ ಏನೇನು ಗೊತ್ತಾಗಿಲ್ಲ ಅಂದ್ರೂ ನೀವು ಕೇಳ್ಬೋದು, ಇಲ್ಲ ಅಂದ್ರೆ ಬ್ಯಾಂಕ್ ಅವ್ರು ಏನ್ ಹೇಳಿದ್ರು ತಿಳಿಸ್ಕೊಂಡು ನೆಕ್ಸ್ಟ್ ಅದರ ಯೂಸ್ ಮಾಡ್ಕೋಬಹುದಾಗತ್ತೆ. ಮುಖ್ಯವಾಗಿ ಇಲ್ಲಿ ಮೇನ್ ಮೇನ್ ಕಾನ್ಸೆಪ್ಟ್ ಇನ್ಶೂರೆನ್ಸ್ಗಳು ಪ್ಲಸ್ ಬ್ಯಾಂಕ್ ಅಲ್ಲಿ ಏನೇನು ಗೌರ್ಮೆಂಟ್ ಸ್ಕೀಮ್ಸ್ ಇದೆ ಅದೆಲ್ಲಾನು ಎಕ್ಸ್ಪ್ಲೈನ್ ಮಾಡ್ತಾರೆ. ಆಲ್ರೆಡಿ ಒಬ್ರು ಬೆನಿಫಿಟ್ ಹೋಲ್ಡರ್ ಇದ್ರ ಇಲ್ಲಿ. ನೀವು ಬರೀ ವರ್ಷಕ್ಕೆಲ್ಲ ಸೇರಿ ಬರೀ 450 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಸಾಕು, ಹತ್ರ ಹತ್ರ ನಿಮ್ಗೆ 4 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ದುಡ್ಡು ಸಿಗತ್ತೆ. ಯಾವ ಟೈಮಲ್ಲಿ ಹೆಂಗಿದೆಯಾ ಏನಂತ ಯಾರು ಹೇಳಕ್ಕಾಗಲ್ಲ. ಸೊ ಅದರಿಂದ ಏನಂತಂದ್ರೆ ಗೌರ್ಮೆಂಟ್ ಒಂದು ಜಸ್ಟ್ ಅಕೌಂಟ್ ಓಪನ್ ಮಾಡಿದ್ರೆ ಬ್ಯಾಂಕಲ್ಲಿ ನಿಮ್ಗೆ ಎಲ್ಲರಿಗೂ ಒಂದು 4 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಸಿಗುತ್ತೆ. ಮತ್ತೆ ಗೌರ್ಮೆಂಟ್ ಅವರು ಪ್ರಕಾರ ಬ್ಯಾಂಕ್ ಅವರು ಎಲ್ಲರಿಗೂ ಒಂದು ATM card ಫ್ರೀಯಾಗಿ ಕೊಡ್ತಾ ಇದ್ರು. ಬರೀ ನೀವು ATM card ಅಲ್ಲಿ ಒಂದು ಟ್ರಾನ್ಸಾಕ್ಷನ್ ತಿಂಗಳಿಗೆ ಮಾಡಿದ್ರೆ ಮಾತ್ರ 2 ಲ್ಯಾಕ್ಸ್ ಇನ್ಶೂರೆನ್ಸ್ ಕವರೇಜ್. 1 ರೂಪಾಯಿ ಕಟ್ಟಕ್ಕೆ ಅವಶ್ಯಕತೆ ಇರಲ್ಲ, ಏನೂ ಅವಶ್ಯಕತೆ ಇರಲ್ಲ. ನೀವು ಬರೀ ATM card use ಮಾಡಿದ್ರೆ ಸಾಕಾಗುತ್ತೆ ಅಷ್ಟೇ. ಈ ತರ ಬೆನಿಫಿಟ್ ಜಾಸ್ತಿ ಇದೆ. ಅದ್ರ ಬಿಟ್ಟು PMJJBY, PMSBY ಅಂತ ಎರಡು ಇನ್ಶೂರೆನ್ಸ್ ಸ್ಕೀಮ್ಗಳಿದೆ. ಬರೀ ನಿಮ್ ವಯಸ್ಸು 50 ವರ್ಷ ಒಳಗಡೆ ಇದೆ ಅಂದ್ರೆ ಸಾಕು. 20 ರೂಪಾಯಿ ಏನೋ ಆಕ್ಸಿಡೆಂಟ್ ಅಲ್ಲಿ ಹೆಚ್ಚು ಕಮ್ಮಿ ಆಗಿದ್ರೆ ನಿಮ್ಗೆ 2 ಲಕ್ಷ ಸಿಗುತ್ತೆ. ಏನಾಗಿಲ್ಲ, ನಾರ್ಮಲ್ ಆಗಿ ತೀರೋಗಿದ್ರು ಕಸ್ಟಮರ್ಗೆ ಒಂದ್ 2 ಲಕ್ಷ ಇನ್ಶೂರೆನ್ಸ್ ಸಿಗುತ್ತೆ. 2 ಲಕ್ಷ ಅಂದ್ರೆ ಏನ್ ಚಿಕ್ಕ ಅಮೌಂಟ್ ಅದಿಲ್ಲ. ನಾನು ಇಲ್ಲ ಅಂದ್ರೂ ನನ್ನ ಫ್ಯಾಮಿಲಿ ಸ್ವಲ್ಪ ನೆಮ್ಮದಿಯಾಗಿರ್ಬೋದು. ಅವ್ರಿಗೊಂದು 4 ಲಕ್ಷ ದುಡ್ಡು ಸಿಕ್ಕಿದ್ರೆ, ನಾನಿದ್ರೆ ತೊಂದರೆ ಇರಲ್ಲ. ನಾನು ಎಷ್ಟು ಕಸ್ಟಮರ್ ಮಾಡ್ತೀನಿ, ನಮ್ಮ ಫ್ಯಾಮಿಲಿ ಜೀವನ ಮಾಡ್ಕೊಡ್ತೀನಿ. ನಾನು ಇಲ್ಲ ಅಂದ್ರೂ ಅವ್ರಿಗೆ ಸ್ವಲ್ಪ ಸೆಕ್ಯೂರಿಟಿ ಇರಬೇಕಾಗತ್ತೆ. ಸ್ವಲ್ಪ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಆಗಿದ್ರೆ ಚೆನ್ನಾಗಿದೆ ಅಂತ ಕಾನ್ಸೆಪ್ಟ್ ಅಲ್ಲಿ ಇದು ಸೆಂಟ್ರಲ್ ಗೌರ್ಮೆಂಟ್ ಅವರು, ಗೌರ್ಮೆಂಟ್ ಅವ್ರ ಕಾನ್ಸೆಪ್ಟ್ ಮೇಲೆ ಮಾಡ್ತಾ ಇರೋದು. ಆಕ್ಚುಲಿ ಬ್ಯಾಂಕ್ ಅವ್ರು ಸಪೋರ್ಟ್ ಮಾಡ್ತಾರೆ. ಏನಕ್ಕಂದ್ರೆ ಎಲ್ಲ ಜನಗಳು ಬ್ಯಾಂಕ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅಂತವ್ರಿಗೆ ಏನಂದ್ರೆ ಜಾಸ್ತಿ ಕಮ್ಯುನಿಕೇಶನ್ ಅಂದ್ಬಿಟ್ಟು ಬ್ಯಾಂಕ್ ಇಂದನೇ ಮಾಡ್ತಾ ಇದ್ರು. ಅದರಿಂದ ಎಲ್ಲರೂ ಈ ಅವಕಾಶ ಯೂಸ್ ಮಾಡ್ಕೊಂಡು ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡ್ಬಿಟ್ಟು ಅದರೆಲ್ಲ ಇನ್ಶೂರೆನ್ಸ್ ಯೂಸ್ ಮಾಡ್ಕೋಬೇಕಂತ ಬ್ಯಾಂಕ್ ಮ್ಯಾನೇಜರ್ ಆಗಿ ವಿನಂತಿ ಮಾಡ್ತಾ ಇದ್ದೀನಿ. ಈ ಅವಕಾಶ ಕೊಡಿದ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ನಮ್ಮ ಗ್ರಾಮೀಣ ಬ್ಯಾಂಕ್ ಅಲ್ಲಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಎರಡು ಸ್ಕೀಮ್ಗಳಿದೆ. ಅದರಲ್ಲಿ ಬರೀ 436 ರೂಪಾಯಿ ಮತ್ತು 20 ರೂಪಾಯಿ ಹಾಕೊಂಡಿದ್ರೆ ಸಾಕು. ನಿಮ್ಗೆ ವರ್ಷಕ್ಕೆಲ್ಲ ಕವರೇಜ್ ಇರುತ್ತದೆ, 4 ಲಕ್ಷ ದುಡ್ಡು ಬರುತ್ತದೆ. ಇವಾಗಲೇ ಒಬ್ರು ಕಸ್ಟಮರ್ ಕ್ಲೈಮ್ ಕೊಟ್ಟಿದ್ರು. ಅವರು ಬರೀ ಅವ್ರ ತಂದೆ ತಾಯಿ ಇಬ್ಬರು ಆಕ್ಸಿಡೆಂಟ್ ಅಲ್ಲಿ ತೀರೋಗಿದ್ರು. ಇನ್ ಕೇಸ್ ಅವ್ರ ತಾಯಿಗೆ ಮಾತ್ರ ಇನ್ಶೂರೆನ್ಸ್ ಇದೆ. ಅದರಿಂದ ಅವ್ರಿಗೆ ಬರೀ 2 ಲಕ್ಷ, 2 ಲಕ್ಷ ಸೇರಿ 4 ಲಕ್ಷ ದುಡ್ಡು ಬಂದಿತ್ತು. ಅದೇ ತಂದೆ ತಾಯಿ ಇಬ್ರು ಮಾಡ್ಕೊಂಡಿದ್ರೆ ಅವ್ರಿಗೆ 8 ಲಕ್ಷ ದುಡ್ಡು ಬಂದಿರ್ಬೋದು ಒಬ್ರಿಗೆ. ಅವ್ರ ಜೀವನಕ್ಕೆ ಮುಂದಕ್ಕೆ ಜೀವನ ಮಾಡಕ್ಕೆ ಅದು ಎಂತ ತುಂಬಾ ಯೂಸ್ ಆಗುತ್ತೆ. ಈ ಅವಕಾಶ ಯೂಸ್ ಮಾಡ್ಕೊಂಡು ಎಲ್ಲರೂ ಎಲ್ಲ ಬ್ಯಾಂಕಲ್ಲಿನೂ, ನಮ್ಮ ಬ್ಯಾಂಕಲ್ಲಿ ಹಾಕೊಂಡಿದ್ದು ಎಲ್ಲರೂ ಬಂದ್ಬಿಟ್ಟು PMJJBY, SB insurance ಮಾಡಿಸ್ಕೊಂಡ್ರೆ ಅವ್ರ ಲೈಫ್ ಯೂಸ್ ಆಗುತ್ತೆ ಅಂತ ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಅವಕಾಶ ಯೂಸ್ ಮಾಡ್ಕೊಳ್ಳಿ. KYC ಅಂತ ಒಂದಿದೆ. 10 ವರ್ಷ ಕಂಪ್ಲೀಟ್ ಆದ ಎಲ್ಲ ಅಕೌಂಟ್ಸ್ಗಳನ್ನು ಒಂದು ಆಧಾರ್ ಜೆರಾಕ್ಸ್ ಬ್ಯಾಂಕಲ್ಲಿ ಕೊಟ್ಬಿಟ್ಟು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಈ ತರ ಮಾಡಿಸ್ಕೊಂಡ್ರೆ ನಿಮ್ಗೆ ಅಕೌಂಟ್ ಆಕ್ಟಿವೇಟ್ ಆಗುತ್ತೆ, ಪ್ಲಸ್ ಬ್ಯಾಂಕ್ ವ್ಯವಹಾರ ಯೂಸ್ ಮಾಡ್ಕೋಬಹುದಾಗುತ್ತೆ. ಎಲ್ಲ ಇನ್ಶೂರೆನ್ಸ್ಗಳನ್ನ, ಗೌರ್ಮೆಂಟ್ ಸ್ಕೀಮ್ಸ್ ಎಲ್ಲಾನು ಅದರಲ್ಲಿ ಇಂಪ್ಲಿಮೆಂಟೇಷನ್ ಆಗುತ್ತೆ, ನಿಮ್ಗೆ ಯೂಸ್ ಆಗುತ್ತೆ. ಈ ಅವಕಾಶ ಎಲ್ಲರೂ ಯೂಸ್ ಮಾಡ್ಕೋಬಹುದು ಅಂತ ಮಾಹಿತಿ ಕೊಡ್ತಾ ಇದ್ದೀನಿ.